ಯಾರಾದರೂ ನಾವು ಸಂಸ್ಕಾರಗಳನ್ನು ಹೇಗೆ ರೂಪಿಸಿಕೊಳ್ಳುತ್ತೇವೆ ಎಂದು ಯೋಚಿಸಿದ್ದೀರಾ? ಸಂಸ್ಕಾರಗಳನ್ನು ನಮ್ಮ ಸಾಹಿತ್ಯದಲ್ಲಿ ಬಹಳ ವ್ಯಾಪಕವಾಗಿ ವಿವರಿಸಲಾಗಿದೆ. ಆಗಾಗ್ಗೆ ಧ್ಯಾನದ ಸಮಯದಲ್ಲಿ ಉದ್ಭವಿಸುವ ಆಲೋಚನೆಗಳ ಕುರಿತು ನಾವು ಮಾತನಾಡುತ್ತೇವೆ. ಎಲ್ಲದಕ್ಕೂ ಸಂಸ್ಕಾರವೇ ಕಾರಣ ಎಂದು ಹೇಳುತ್ತೇವೆ. ನಿನ್ನೆ ಯಾರೋ ಹೇಳಿದರು, ನನ್ನ ಮಡದಿಯು ಒಂದು ಹಂತದ ಮೂಲಕ ಸಾಗುತ್ತಿರುವಳು ಎಂದು. ನಾನು ಹೇಳಿದೆ, ಯಾವ ರೀತಿಯ ಹಂತ? ಅವರು ಹೇಳಿದರು, ಅವಳು ಬಹಳಷ್ಟು ಶುದ್ಧೀಕರಣಗೊಳಗಾಗುತ್ತಿರುವಳು ಎಂದು. ನಾನು ಹೇಳಿದೆ, ಈ ಶುದ್ಧೀಕರಣದ ಫಲಿತಾಂಶವೇನು? ಅವಳು ತುಂಬಾ ಬಳಲುತ್ತಿದ್ದಾಳೆ. ದುರದೃಷ್ಟವಶಾತ್ ನಾವು ಬಳಲುವಿಕೆಯನ್ನು ಶುದ್ಧೀಕರಣದೊಂದಿಗೆ ಹೊಂದಿಸಿಕೊಳ್ಳುತ್ತೇವೆ. ಇದು ಸಹಜ ಮಾರ್ಗದಲ್ಲಿ ಪೀಠ ಸಂಪೂರ್ಣವಾಗಿ ತಪ್ಪಾಗಿ ಗ್ರಹಿಸಲಾದ ಪರಿಕಲ್ಪನೆಯಾಗಿದೆ. ಸಂಸ್ಕಾರಗಳನ್ನು ಶುದ್ಧಗೊಳಿಸಿದಾಗ ಏನೋ ಮೇಲ್ಮೈಗೆ ಬರುತ್ತದೆ. ಇದು ಆಚೆ ಹೋಗಲು ಮೇಲ್ಮೈಗೆ ಬರುತ್ತದೆ. ನಮ್ಮಲ್ಲಿ ಕೆಟ್ಟ ಸಂಸ್ಕಾರಗಳು ಮಾತ್ರವಲ್ಲ, ನಾವು ಉತ್ತಮ ಸಂಸ್ಕಾರಗಳನ್ನೂ ಸಹ ಹೊಂದಿದ್ದೇವೆ. ಒಳ್ಳೆಯ ಸಂಸ್ಕಾರಗಳೂ ಸಹ ನಮ್ಮ ಸಂತೋಷಕ್ಕಾಗಿ ಮೇಲ್ಮೈಗೆ ಬರುತ್ತದೆ. ಆ ಸಮಯದಲ್ಲಿ ನಾವು ಅವುಗಳನ್ನು ದೂರುವುದಿಲ್ಲ. ಆಗ ನಾವು, ಓಹ್, ನಾನು ಇಂದು ಶುದ್ಧಗೊಳ್ಳುತ್ತಿದ್ದೇನೆಂದು ಏಕೆ ಹೇಳುವುದಿಲ್ಲ? ಇಲ್ಲ, ನಾವು ಹೇಳುವುದಿಲ್ಲ. ನಾವು ಅದಕ್ಕಾಗಿ ಗುರುಗಳಿಗೆ ಶ್ರೇಯವನ್ನು ನೀಡಲು ಬಯಸುವುದಿಲ್ಲ. ಬಹುಶಃ ಅದನ್ನು ಆನಂದಿಸುವುದು ನನ್ನ ಹಕ್ಕು, ಇದು ನನ್ನ ಅದೃಷ್ಟದಲ್ಲಿದೆ, ಅದು ನನ್ನ ಭಾಗ್ಯದಲ್ಲಿದೆ. ಆದರೆ ಜೀವನದಲ್ಲಿ ಎಲ್ಲವೂ ಶುದ್ಧೀಕರಣವಾಗಿದೆ. ಮತ್ತು ಇಂತಹ ಸಮಯದಲ್ಲಿ ಶುದ್ಧೀಕರಣವು ವೇಗವರ್ಧಿತಗೊಂಡಾಗ ಕೆಲವರು ಅದನ್ನು ಆನಂದಿಸುತ್ತಾರೆ, ಕೆಲವರು ಅದನ್ನು ಆನಂದಿಸುವುದಿಲ್ಲ. ಆದರೆ ಫಲಿತಾಂಶವು ಯಾವಾಗಲೂ ಶ್ರೇಷ್ಠವಾಗಿರುತ್ತದೆ. ನೀವು ಸಮಾಧಾನಗೊಳ್ಳುವಿರಿ. ಸಂಸ್ಕಾರಗಳನ್ನು ಹೇಗೆ ರೂಪಿಸಿಕೊಳ್ಳುತ್ತೀರಿ? ಮುದ್ರೆಗಳನ್ನು ಹೇಗೆ ರೂಪಿಸಿಕೊಳ್ಳುತ್ತೀರಿ? ಬಾಬೂಜಿ ಮಹಾರಾಜರು ಅತ್ಯಂತ ಸುಂದರವಾದ ಉದಾಹರಣೆಗಳನ್ನು ನೀಡಿದರು. ನೀವು ಉದ್ಯಾನದ ಮೂಲಕ ನಡೆಯುವಾಗ ನೀವು ಗುಲಾಬಿ ಗಿಡವನ್ನು ನೋಡುತ್ತೀರಿ. ಅದು ಮೊಗ್ಗು ಬಿಡುವುದರಲ್ಲಿದೆ. ನಿಮಗೆ ಆ ಮೊಗ್ಗು ಇಷ್ಟವಾಗುತ್ತದೆ. ಆದರೆ ಅದು ನಿಧಾನವಾಗಿ ಅರಳುತ್ತದೆ ಮತ್ತು ಪ್ರತಿದಿನ ನೀವು ಆಕರ್ಷಿತರಾಗುತ್ತೀರಿ. ಓ, ಇದು ತುಂಬಾ ಸುಂದರವಾದ ಗುಲಾಬಿ. ಒಂದು ಸಮಯ ಬರುತ್ತದೆ, ಈಗ ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಂಡು ಅದರ ವಾಸನೆಯನ್ನು ಆಘ್ರಾಣಿಸಬೇಕೆನಿಸುತ್ತದೆ.
ನಂತರ ನೀವು ಇಷ್ಟಪಡುವ ಇಡೀ ಸಸ್ಯವನ್ನು ನಿಮ್ಮ ಮನೆಗೆ ಕೊಂಡೊಯ್ಯುವ ಸಮಯ ಶೀಘ್ರದಲ್ಲೇ ಬರುವುದು. ಆದ್ದರಿಂದ ಈ ರೀತಿ ನಾವು ಜಗತ್ತಿನಲ್ಲಿ ಸಿಕ್ಕಿಬೀಳುತ್ತೇವೆ. ಪ್ರತಿ ಸಣ್ಣ ವಿಷಯದೊಂದಿಗೆ ನೋಡಿ ನಾವು ಆಕರ್ಷಿತರಾಗುತ್ತೇವೆ ಅಥವಾ ನಾವು ವಿಕರ್ಷಿತರಾಗುತ್ತೇವೆ. ಒಂದೋ ನಾವು ವಿಷಯಗಳನ್ನು ಇಷ್ಟಪಡುತ್ತೇವೆ ಅಥವಾ ವಿಷಯಗಳನ್ನು ಇಷ್ಟಪಡುವುದಿಲ್ಲ ಮತ್ತು ಎಲ್ಲ ಸಂದರ್ಭಗಳಲ್ಲೂ ನಮ್ಮ ಹೃದಯವು ಅಂತಹ ವಿಷಯಗಳಿಗೆ ಪ್ರತಿಕ್ರಿಯಿಸುತ್ತದೆ. ಹೃದಯದ ಪ್ರತಿಕ್ರಿಯೆ ವ್ಯಕ್ತಿಯ ಸ್ವಭಾವವನ್ನು ವ್ಯಾಖ್ಯಾನಿಸುತ್ತದೆ. ನಾನು ಈಗ ಸ್ವಲ್ಪ ಸಂಗೀತವನ್ನು ನುಡಿಸಿದೆ ಎಂದು ಭಾವಿಸೋಣ. ನಿಮ್ಮಲ್ಲಿ ಕೆಲವರು ಅದನ್ನು ಇಷ್ಟಪಡಬಹುದು, ನಿಮ್ಮಲ್ಲಿ ಕೆಲವರಿಗೆ ಇಷ್ಟವಾಗದಿರಬಹುದು. ಒಂದು ಕಲೆಯನ್ನು ಇಲ್ಲಿ ಪ್ರಸ್ತುತಪಡಿಸಿದರೆ ಅದು ಶಿಲ್ಪಕಲೆ. ಈಗ ನಿಮ್ಮಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಇಷ್ಟಪಡಬಹುದು, ಉಳಿದವರು ಓಹ್, ನನಗೆ ಇದು ಇಷ್ಟವಿಲ್ಲ ಎಂದು ಹೇಳಬಹುದು. ಚಿತ್ರಕಲೆಯ ಬಗ್ಗೆಯೂ ಅದೇ ತರಹ, ಸುಗಂಧ ದ್ರವ್ಯದ ಬಗ್ಗೆಯೂ ಅದೇ ರೀತಿ, ಬಟ್ಟೆಗಳ ಬಗ್ಗೆಯೂ ಅದೇ ತರಹ. ಅದಕ್ಕೆ ಸ್ಪಂದಿಸುವುದು ಹೃದಯವೇ. ವಸ್ತುವಿನಲ್ಲಿ ಏನೂ ಇಲ್ಲ. ನನ್ನಲ್ಲಿ ಆಕರ್ಷಿತನಾಗಲು ಏನೂ ಇಲ್ಲದಿದ್ದರೆ ನಾನು ಆ ವಸ್ತುವಿಗೆ ಆಕರ್ಷಿತನಾಗುವುದಿಲ್ಲ. ಏನೇ ಆಗಲಿ, ವಸ್ತುವಿನಲ್ಲಿ ಏನೂ ಇಲ್ಲ. ಅದು ನನ್ನ ಹೃದಯ. ಅದರ ಕಡೆಗೆ ತಿರುಗುವುದು ಅಥವಾ ಅದರ ವಿರುದ್ಧ ತಿರುಗುವುದು, ಎರಡೂ ಪರಿಸ್ಥಿತಿಯಲ್ಲಿಯೂ ನಾವು ಹೃದಯದ ಒಳಗೊಳ್ಳುವಿಕೆಯೊಂದಿಗೆ ಪ್ರತಿಕ್ರಿಯಿಸಿದಾಗ ಅದು ಮುದ್ರೆಗಳನ್ನು ಸೃಷ್ಟಿಸುತ್ತದೆ. ನೀವು ಏನನ್ನಾದರೂ ಇಷ್ಟಪಡುತ್ತೀರಿ ಅಥವಾ ಅದೇ ಸಮಯದಲ್ಲಿ ನೀವು ಬೇರೆ ಯಾವುದನ್ನಾದರೂ ಇಷ್ಟಪಡುವುದಿಲ್ಲ ಎಂದು ಭಾವಿಸೋಣ. ಎರಡೂ ಮುದ್ರೆಗಳನ್ನು ಸೃಷ್ಟಿಸುತ್ತದೆ. ನೀವು ಏನನ್ನಾದರೂ ಇಷ್ಟಪಟ್ಟಾಗ ಮತ್ತು ಫಲಿತಾಂಶಗಳು ನಿಮ್ಮ ಪ್ರಕಾರವಿರದಾಗ, ನಾವು ಇಷ್ಟಪಡುವಂತೆ ಇರದಾಗ ನೀವು ಅದರ ಫಲಿತಾಂಶದಿಂದ ನಿರಾಶೆಗೊಳ್ಳುವಿರಿ. ಈ ವಸ್ತುವಿನಲ್ಲಿ ನನ್ನ ಶಕ್ತಿಯನ್ನು ಏಕೆ ಹೂಡಿಕೆ ಮಾಡಿದೆ ಎಂದು ನೀವು ತಪ್ಪಿತಸ್ಥರೆಂದು ಭಾವಿಸಲು ಪ್ರಾರಂಭಿಸುತ್ತೀರಿ. ನೀವು ಇಷ್ಟಪಡುವ ಯಾವುದಕ್ಕಾದರೂ ಹೆಚ್ಚು ಗಮನ ಕೊಟ್ಟಿದ್ದಕ್ಕಾಗಿ ಮತ್ತು ಏನಾದರೂ ನಿಮಗೆ ಪ್ರಯೋಜನಕಾರಿಯಾಗಿದ್ದರೂ ನೀವು ಅದನ್ನು ಇಷ್ಟಪಡಲಿಲ್ಲವಲ್ಲ ಎಂದು ಎರಡೂ ರೀತಿಯಲ್ಲಿ ನೀವು ತಪ್ಪಿತಸ್ಥರೆಂದು ಭಾವಿಸಲು ಪ್ರಾರಂಭಿಸುತ್ತೀರಿ. ನಾನು ಸಮಯ ವ್ಯರ್ಥ ಮಾಡಿದೆ ಎಂದು ಮತ್ತು ನಾನು ಇಲ್ಲಿ ಗಮನ ಹರಿಸಲಿಲ್ಲ ಮತ್ತು ಇಂತಹವು ಇಂತಹ ವಿಷಯಗಳು ಕಂಪನಗಳನ್ನು ಸೃಷ್ಟಿಸುತ್ತದೆ ಮತ್ತು ಅವು ನಮ್ಮ ಹೃದಯ ಪ್ರದೇಶದ ಕೆಲವು ಸ್ಥಳಗಳಲ್ಲಿ ನೆಲೆಗೊಳ್ಳುತ್ತದೆ. ಆದರೆ ಎಲ್ಲದರ ಮೂಲ ಈ ಪರಸ್ಪರ ಕ್ರಿಯೆಯ ಆಧಾರ ನಮ್ಮ ಹೃದಯದ ಕ್ಷೇತ್ರದಲ್ಲಿದೆ, ಈ ಮುಷ್ಟಿಯಷ್ಟು ಹೃದಯದಲ್ಲಿದೆ.